ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾ ಇಲ್ಲ. ಅದರ ಜೊತೆಗೆ ನೇರ ನೇಮಕಾತಿ ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆ ಆಗಿರ್ಬೋದು, ಬಡ್ತಿಗಳನ್ನ ಸಾವಿರಾರು ರೀತಿಯಲ್ಲಿ ತುಂಬುವಾಗ ಯಾರು ಇದಕ್ಕೆ ಬೆಲೆ ಧ್ವನಿಯನ್ನ ಎತ್ತದೇ ಇದ್ದಾಗ ಆ ಸಂದರ್ಭದಲ್ಲಿ Karnataka ರಾಜ್ಯಕ್ಕೆ, ನನ್ನ ಸಮುದಾಯಕ್ಕೆ ಸಂಜೀವನಿಯಾಗಿ ಬಂದಿರತಕ್ಕಂಥದ್ದು B R Bhaskar Prasad ಅಣ್ಣನವರು. ಈ ಒಂದು ತೊಂಬತ್ತೊಂಬತ್ತು ದಿನಗಳ ಸಂದರ್ಭದಲ್ಲಿ ನನ್ನ ಭೀಮ ಸೇನಾನಿಗಳು ಪಟ್ಟಿರ್ತಕ್ಕಂಥ ಶ್ರಮ, ನಮಗೆ ಬಂದಿರತಕ್ಕಂಥ ಬೆದರಿಕೆ, ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ನಾವೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಚಿತ್ರದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳವಳಿಯನ್ನ ಪ್ರಾರಂಭ ಮಾಡಿದಾಗ ನಮ್ಮ ಅಣ್ಣ ಭಾಸ್ಕರಣ್ಣನಿಗಾಗಿರ್ಬೋದು, ನಮ್ಮ ಭೀಮ ಸೇನಾನಿಗಳಿಗಾಗಿರ್ಬೋದು, ನೀವು ಯಾವ ರೀತಿಯಾಗಿ ನೀವು ಚಳವಳಿ ಪ್ರಾರಂಭ ಮಾಡ್ತೀವಿ ನೋಡ್ತೀವಿ ಅಂತೇಳಿ ಮೈಸೂರಲ್ಲಿ ನಮಗೆ ಬೆದರಿಕೆವಾಗುತ್ತೆ. ನಿಮ್ಮನ್ನ ಕೊಲೆ ಮಾಡ್ತು ಅಂತ ಹೇಳ್ತಾರೆ, ಹಾವೇರಿಯಲ್ಲಿ ಬಂದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ತಾರೆ ಹಾವೇರಿಯಲ್ಲಿ. ನಂತರದಲ್ಲಿ ನಮ್ಮ ಬೆಳಗಾವಿಗೆ ಬಂದಾಗ ಸಹ ನಮಗೆ ಬೆದರಿಕೆ ಬರ್ತವೆ. ಅವೆಲ್ಲ ಬೆದರಿಕೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥದ್ದು ಈ ಭೀಮ ಸೇನಾನಿಗಳು. ನೀವು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ಜೀವಂತವಾಗಿ ಬಂದಿದ್ದೇವೆ. ಚಾಮುಂಡಿ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದಾಗ ಕೆಲವು ಅವಿವೇಕಿಗಳು, ಜಾತಿವಾದಿಗಳು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬರ್ತಾರೆ, ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ಕೆ ಬರ್ತಾರೆ. ಅಂಜಂಗಿಲ್ಲ, ನಾವು ಭೀಮನ ಮಕ್ಕಳು, ಮಾದಿಗ ಮಾತಂಗ ಮಕ್ಕಳು. ಶೆಟ್ಟು ಹೊಡೆದ್ವಿ, ತಾಕತ್ ತೋರಿಸಿದ್ವಿ. ನಮ್ಮನ್ನ ನಾವಿರ್ತಕ್ಕಂಥದ್ದು ಮೂವತ್ತ್ ಮೂರು ಭೀಮ ಸೈನಿಕರು ಚಾಮುಂಡಿ ಬೆಟ್ಟದಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಸರ್ಕಾರ ಎರಡು ಸಾವಿರ ಪೊಲೀಸರು, ಎರಡು ಸಾವಿರ ಪೊಲೀಸರು ಬಂದ್ರೆ ಹಂಚ್ಕೊಳ್ತಾರೆ ಅನ್ಕೊಂಡ್ರ? ನಾವು ಬಾಬಾ ಸಾಹೇಬ್ರ ಮಕ್ಕಳು, ನಮ್ಮಲ್ಲಿ ಇರ್ತಕ್ಕಂಥದ್ದು ಮಾದಿಗ ರಕ್ತ, ಸಮಾನತೆ ರಕ್ತ, ಅಂಜ ಪ್ರಶ್ನೆ ಇಲ್ಲ. ನಮ್ಮ ತೊಂಬತ್ತೊಂಬತ್ತು ದಿನಗಳ ಸಮುದಾಯದ ಚಳವಳಿಯಲ್ಲಿ ನಮಗೆ ಶಕ್ತಿ ತಂದಿರತಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕೆಂತಂದ್ರೆ ಈ ಚಳವಳಿಯನ್ನ ಯಾವುದೇ ಒಂದು ಜಾತಿ ವಿರುದ್ಧ ಕಟ್ಟಿರ್ತಕ್ಕಂಥ ಚಳವಳಿ ಅಲ್ಲ, ಯಾವುದೇ ಪಕ್ಷದ ವಿರುದ್ಧ ಕಟ್ಟಿರ್ತಕ್ಕಂಥ ಚಳವಳಿ ಅಲ್ಲ. ಮಾರ್ಚ್ ಐದನೇ ತಾರೀಕು ನಮ್ಮ B R Bhaskar Prasad ಕರೀತಕ್ಕಂಥ ಸಭೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರು ಸಹ ಈ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾ ಇಲ್ಲ. ಅದರ ಜೊತೆಗೆ ನೇರ ನೇಮಕಾತಿ ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆ ಆಗಿರ್ಬೋದು, ಬಡ್ತಿಗಳನ್ನ ಸಾವಿರಾರು ರೀತಿಯಲ್ಲಿ ತುಂಬುವಾಗ ಯಾರು ಇದಕ್ಕೆ ಬೆಲೆ ಧ್ವನಿಯನ್ನ ಎತ್ತದೇ ಇದ್ದಾಗ ಆ ಸಂದರ್ಭದಲ್ಲಿ Karnataka ರಾಜ್ಯಕ್ಕೆ, ನನ್ನ ಸಮುದಾಯಕ್ಕೆ ಸಂಜೀವನಿಯಾಗಿ ಬಂದಿರತಕ್ಕಂಥದ್ದು B R Bhaskar Prasad ಅಣ್ಣನವರು. ಆ ಸಂದರ್ಭದಲ್ಲಿ ನಾವು ಚಿತ್ರದುರ್ಗದ ಸಭೆ ಮಾಡಿದಾಗ ನಾವೇ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಮುಂಚಿತವಾಗಿ ಯಾವುದೇ ನೇಮಕಾತಿ ಆಗಬಾರ್ದು, ಬ್ಯಾಕ್ಲಾಗ್ ಹುದ್ದೆ ಆಗಬಾರ್ದು, ಬಡ್ತಿಯನ್ನು ನೀಡಬಾರತಕ್ಕಂಥ ಬೇಡಿಕೆ ಇಟ್ಕೊಂಡು ನಾವು ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪನವರ ಒಂದು ಪುಣ್ಯ ಭೂಮಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಚಳವಳಿ ನಮ್ಮ ಚಾಮುಂಡಿ ಬೆಟ್ಟದ ಮಹಿಷಾಸುರನ ಮುಂದುಗಡೆ ಪಾದಯಾತ್ರೆ ಪ್ರಾರಂಭವಾಗಿ ಇಂದು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರಾರಂಭವಾಗಿದೆ. ಈ ಒಂದು ತೊಂಬತ್ತೊಂಬತ್ತು ದಿನಗಳ ಸಂದರ್ಭದಲ್ಲಿ ನನ್ನ ಭೀಮ ಸೇನಾನಿಗಳು ಪಟ್ಟಿರ್ತಕ್ಕಂಥ ಶ್ರಮ, ನಮಗೆ ಬಂದಿರತಕ್ಕಂಥ ಬೆದರಿಕೆ, ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ನಾವೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕಷ್ಟಗಳನ್ನ ಮೆಟ್ಟಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೇವೆ. ಇದರಲ್ಲಿ ನಿಮ್ಮ ಬಹುದೊಡ್ಡ ಶಕ್ತಿ ನಮಗಿದೆ. ಯಾಕೆಂತಂದ್ರೆ ನಾವು ಚಿತ್ರದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳವಳಿಯನ್ನು ಪ್ರಾರಂಭ ಮಾಡಿದಾಗ ನಮ್ಮ ಅಣ್ಣ ಭಾಸ್ಕರಣ್ಣನಿಗಾಗಿರ್ಬೋದು, ನಮ್ಮ ಭೀಮ ಸೇನಾನಿಗಳಿಗಾಗಿರ್ಬೋದು, ನೀವು ಯಾವ ರೀತಿಯಾಗಿ ನೀವು ಚಳವಳಿ ಪ್ರಾರಂಭ ಮಾಡ್ತೀವಿ ನೋಡ್ತೀವಿ ಅಂತೇಳಿ ಮೈಸೂರಲ್ಲಿ ನಮಗೆ ಬೆದರಿಕೆವಾಗುತ್ತೆ. ನಿಮ್ಮನ್ನ ಕೊಲೆ ಮಾಡ್ತು ಅಂತ ಹೇಳ್ತಾರೆ, ಹಾವೇರಿಯಲ್ಲಿ ಬಂದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ತಾರೆ ಹಾವೇರಿಯಲ್ಲಿ. ನಂತರದಲ್ಲಿ ನಮ್ಮ ಬೆಳಗಾವಿಗೆ ಬಂದಾಗ ಸಹ ನಮಗೆ ಬೆದರಿಕೆ ಬರ್ತವೆ. ಅವೆಲ್ಲ ಬೆದರಿಕೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥದ್ದು ಈ ಭೀಮ ಸೇನಾನಿಗಳು ನೀವು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ಜೀವಂತವಾಗಿ ಬಂದಿದ್ದೇವೆ. ಈಗಲೂ ಸರ್ಕಾರ ಕೇಳ್ತಾ ಇದೀವಿ, ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂದರ್ಭದಲ್ಲಿ ಮನುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ ಚಳವಳಿ ಮಾಡಿದರು. ಆದ್ರೆ ಇವತ್ತು ಒಳ ನಮ್ಮ ಗಟ್ಟಿ ಶಕ್ತಿಯನ್ನ, ನಮ್ಮ ಸಮುದಾಯದ ತಾಕತ್ತೇನಂತೇಳಿ ಇವತ್ತು ಸರ್ಕಾರಕ್ಕೆ ತೋರಿಸಿದ್ದೀವಿ. ಇದು ಭೀಮಸೇನಾನಿಗಳ ಶಕ್ತಿ, ತಾಕತ್ ಅಂತಕ್ಕಂಥದನ್ನ. ಆದಾಗ್ಯೂ ಸಹ ಬಡ್ತಿ ಮೀಸಲಾತಿಯನ್ನ ಸರ್ಕಾರ ಕೊಡ್ತಾ, ನಿರಂತರವಾಗಿ ಕೊಡ್ತಾ ಬಂತು, ಸಾವಿರಾರು ಪೋಸ್ಟ್ಗಳು ಕೊಡ್ತಾ ಬಂತು. ಇದರಿಂದ ನನ್ನ ಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ನೌಕರರಿಗೆ, ನನ್ನ ಮಾದಿಗ ಸಮುದಾಯದ ಯುವಕರಿಗೆ, ನೌಕರರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಣ್ಣ ಭಾಸ್ಕರ್ ನಿರ್ಧಾರ ಮಾಡಿದ. ನಾವು ಇಡೀ ರಾಜ್ಯಾದ್ಯಂತ ಸುತ್ತು ಬರೋಣ, ಜನಕ್ಕೆ ಜಾಗೃತಿ ಮೂಡಿಸೋಣ ನಿರ್ಧಾರ ಮಾಡಿದೀವಿ. ಆ ನಿರ್ಧಾರ ಮಾಡಿದ ನಂತರ ಯಾರೂ ಈ ಬಡ್ತಿಗಳನ್ನ ಸ್ಟಾಪ್ ಮಾಡಲಿಲ್ಲ. ಅದರ ಭಾಗವಾಗಿ ಮತ್ತೆ ನಾವು ಪುನಃ ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ ನಮ್ಮ ಚಾಮುಂಡಿ ಬೆಟ್ಟದಿಂದ. ಚಾಮುಂಡಿ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದಾಗ ಕೆಲವು ಅವಿವೇಕಿಗಳು, ಜಾತಿವಾದಿಗಳು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬರ್ತಾರೆ, ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ಕೆ ಬರ್ತಾರೆ. ಅಂಜಂಗಿಲ್ಲ, ನಾವು ಭೀಮನ ಮಕ್ಕಳು, ಮಾದಿಗ ಮಾತಾಂಗ ಮಕ್ಕಳು. ಶೆಟ್ಟು ಹೊಡೆದ್ವಿ, ತಾಕತ್ ತೋರಿಸಿದ್ವಿ. ನಮ್ಮನ್ನ ನಾವಿರ್ತಕ್ಕಂಥದ್ದು ಮೂವತ್ತ್ ಮೂರು ಭೀಮ ಸೈನಿಕರು ಚಾಮುಂಡಿ ಬೆಟ್ಟದಲ್ಲಿ. ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಸರ್ಕಾರ ಎರಡು ಸಾವಿರ ಪೊಲೀಸರು, ಎರಡು ಸಾವಿರ ಪೊಲೀಸರು ಬಂದ್ರೆ ಹಂಚ್ಕೊಳ್ತಾರೆ ಅನ್ಕೊಂಡ್ರ? ನಾವು ಬಾಬಾ ಸಾಹೇಬ್ರ ಮಕ್ಕಳು, ನಮ್ಮಲ್ಲಿ ಇರ್ತಕ್ಕಂಥದ್ದು ಮಾದಿಗ ರಕ್ತ, ಸಮಾನತೆ ರಕ್ತ, ಅಂಜ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಮೂವತ್ತ್ ಮೂರು ಭೀಮ ಸೈನಿಕರು ಬಂದಿದ್ವಿ ಅಂತಂದ್ರೆ ನಮ್ಮ ಜೀವವನ್ನು ಪಣಕ್ಕಿಟ್ಟು ಬಂದಿದೀವಿ, ಸರ್ಕಾರಕ್ಕೆ ಎಚ್ಚರಿಕೆ ನೀಡಕ್ಕೆ ಬರ್ತಾ ಇದೀವಿ. ಸಾಮಾನ್ಯ ಮಾತಲ್ಲ, ಅವ್ರನ್ನ ಮೆಟ್ಟಿರಿತುಕೊಂಡಿವಿ. ಆದ್ರೆ ಸರ್ಕಾರ ಯಾರು ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ ಬಂದ್ರು ಮೈಸೂರಲ್ಲಿ, ಯಾರು ಈ ಒಂದು ಚಳವಳಿಯನ್ನ ಒಂದು ಜಾತಿ ವಿರುದ್ಧ ಎತ್ಕಟ್ಟಕ್ ಬಂದ್ರು, ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ. ನನ್ನ ಭಾಸ್ಕರಣ್ಣನವರನ್ನ, ನಮ್ಮ ಮೂವತ್ತ್ ಮೂರು ಭೀಮ ಸೈನಿಕರನ್ನ ಎರಡು ದಿನಗಳ ಕಾಲ ಜೈಲಲ್ಲಿಟ್ರು. ನಾವ್ಯಾರು ಅಂಜಲಿಲ್ಲ, ಈಗ ಜೀವಂತವಾಗಿ ಬಂದಿದ್ದೀವಿ. ಅದು ನಮ್ಮ ಅರುಣ್ ಸರ್ ಅವರ ಶ್ರಮದಿಂದ ಬಿಡುಗಡೆಯಾಗಿ ಬಂದಿದ್ದೀವಿ. ಅಂಜತಕ್ಕಂಥ ಪ್ರಶ್ನೆನೇ ಇಲ್ಲ. ಸಮುದಾಯಕ್ಕೋಸ್ಕರ ಜೀವನ ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಬಯಸ್ತಾ ಇದೀವಿ, ನೀವು ಎಷ್ಟೇ ರೀತಿಯಲ್ಲಿ ಇದ್ರ ಒಂದು ಜಾತಿ ವಿರುದ್ಧ ಎತ್ತಿ ಕಟ್ಟಕ್ಕೆ ಪ್ರಯತ್ನ ಪಟ್ರು, ನಮ್ಮ ಮೇಲೆ ಎಷ್ಟೇ ಗುಂಡಾಗಿರಿ ದೌರ್ಜನ್ಯ ಮಾಡಿದ್ರು, ಅಂಜೋ ಮಕ್ಕಳು ನಾವಲ್ಲ. ಇದು ನನ್ನ ಬದ್ಧತೆ, ಇದು ನನ್ನ ಸಾಮಾಜಿಕ ಬದ್ಧತೆ, ಇದು ನನ್ನ ಸಮುದಾಯದ ಕಾಳಜಿ, ಇದು ನನ್ನ ಸಮುದಾಯದ ಪ್ರೀತಿ. ಹಾಗಾಗಿ ನಿಮ್ಮೆಲ್ಲ ಪ್ರೀತಿಯಿಂದ, ನಿಮ್ಮೆಲ್ಲರ ಶಕ್ತಿಯಿಂದ ಮುನ್ನುಗ್ತಾ ಇದ್ದೀವಿ. ಈ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಈ ಹೋರಾಟವನ್ನು ನಿಲ್ಲಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನೀವೇನಾದ್ರೂ ಮಾಡಿ ನಮಗೆ ಬಡ್ತಿ ನೇಮಕಾತಿಯನ್ನ ಸ್ಟಾಪ್ ಮಾಡಿ ಅಂತಕ್ಕಂಥ ಎಚ್ಚರಿಕೆ ನೀಡಿ ನಾವು ಬಂದಾಗ ಸುಮಾರು ಇಪ್ಪತ್ತು ನಾಲ್ಕು ಜಿಲ್ಲೆ, ನೂರ ನಲವತ್ನಾಲ್ಕು ತಾಲೂಕು, ಸುಮಾರು ನೂರ ಎಂಬತ್ತು ಹೋಬಳಿಗಳಲ್ಲಿ ನಮ್ಮನ್ನ ಪ್ರೀತಿಯಿಂದ ಅಪ್ಪಿಕೊಂಡು, ಪ್ರೀತಿಯಿಂದ ಊಟ ಕೊಟ್ಟು, ಪ್ರೀತಿಯಿಂದ ನಮ್ಮ ಸಲಹುತ್ತೀರಿ. ನಿಮ್ಮೆಲ್ಲರ ಪಾದಗಳಿಗೆ ಇಲ್ಲಿಂದ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka, ಜೈ ಭೀಮ್. Thank you. ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾ ಇಲ್ಲ. ಅದರ ಜೊತೆಗೆ ನೇರ ನೇಮಕಾತಿ ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆ ಆಗಿರ್ಬೋದು, ಬಡ್ತಿಗಳನ್ನ ಸಾವಿರಾರು ರೀತಿಯಲ್ಲಿ ತುಂಬುವಾಗ ಯಾರು ಇದಕ್ಕೆ ಬೆಲೆ ಧ್ವನಿಯನ್ನ ಎತ್ತದೇ ಇದ್ದಾಗ ಆ ಸಂದರ್ಭದಲ್ಲಿ Karnataka ರಾಜ್ಯಕ್ಕೆ, ನನ್ನ ಸಮುದಾಯಕ್ಕೆ ಸಂಜೀವನಿಯಾಗಿ ಬಂದಿರತಕ್ಕಂಥದ್ದು B R Bhaskar Prasad ಅಣ್ಣನವರು. ಈ ಒಂದು ತೊಂಬತ್ತೊಂಬತ್ತು ದಿನಗಳ ಸಂದರ್ಭದಲ್ಲಿ ನನ್ನ ಭೀಮ ಸೇನಾನಿಗಳು ಪಟ್ಟಿರ್ತಕ್ಕಂಥ ಶ್ರಮ, ನಮಗೆ ಬಂದಿರತಕ್ಕಂಥ ಬೆದರಿಕೆ, ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ನಾವೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಚಿತ್ರದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳವಳಿಯನ್ನ ಪ್ರಾರಂಭ ಮಾಡಿದಾಗ ನಮ್ಮ ಅಣ್ಣ ಭಾಸ್ಕರಣ್ಣನಿಗಾಗಿರ್ಬೋದು, ನಮ್ಮ ಭೀಮ ಸೇನಾನಿಗಳಿಗಾಗಿರ್ಬೋದು, ನೀವು ಯಾವ ರೀತಿಯಾಗಿ ನೀವು ಚಳವಳಿ ಪ್ರಾರಂಭ ಮಾಡ್ತೀವಿ ನೋಡ್ತೀವಿ ಅಂತೇಳಿ ಮೈಸೂರಲ್ಲಿ ನಮಗೆ ಬೆದರಿಕೆವಾಗುತ್ತೆ. ನಿಮ್ಮನ್ನ ಕೊಲೆ ಮಾಡ್ತು ಅಂತ ಹೇಳ್ತಾರೆ, ಹಾವೇರಿಯಲ್ಲಿ ಬಂದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ತಾರೆ ಹಾವೇರಿಯಲ್ಲಿ. ನಂತರದಲ್ಲಿ ನಮ್ಮ ಬೆಳಗಾವಿಗೆ ಬಂದಾಗ ಸಹ ನಮಗೆ ಬೆದರಿಕೆ ಬರ್ತವೆ. ಅವೆಲ್ಲ ಬೆದರಿಕೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥದ್ದು ಈ ಭೀಮ ಸೇನಾನಿಗಳು. ನೀವು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ಜೀವಂತವಾಗಿ ಬಂದಿದ್ದೇವೆ. ಚಾಮುಂಡಿ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದಾಗ ಕೆಲವು ಅವಿವೇಕಿಗಳು, ಜಾತಿವಾದಿಗಳು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬರ್ತಾರೆ, ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ಕೆ ಬರ್ತಾರೆ. ಅಂಜಂಗಿಲ್ಲ, ನಾವು ಭೀಮನ ಮಕ್ಕಳು, ಮಾದಿಗ ಮಾತಂಗ ಮಕ್ಕಳು. ಶೆಟ್ಟು ಹೊಡೆದ್ವಿ, ತಾಕತ್ ತೋರಿಸಿದ್ವಿ. ನಮ್ಮನ್ನ ನಾವಿರ್ತಕ್ಕಂಥದ್ದು ಮೂವತ್ತ್ ಮೂರು ಭೀಮ ಸೈನಿಕರು ಚಾಮುಂಡಿ ಬೆಟ್ಟದಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಸರ್ಕಾರ ಎರಡು ಸಾವಿರ ಪೊಲೀಸರು, ಎರಡು ಸಾವಿರ ಪೊಲೀಸರು ಬಂದ್ರೆ ಹಂಚ್ಕೊಳ್ತಾರೆ ಅನ್ಕೊಂಡ್ರ? ನಾವು ಬಾಬಾ ಸಾಹೇಬ್ರ ಮಕ್ಕಳು, ನಮ್ಮಲ್ಲಿ ಇರ್ತಕ್ಕಂಥದ್ದು ಮಾದಿಗ ರಕ್ತ, ಸಮಾನತೆ ರಕ್ತ, ಅಂಜ ಪ್ರಶ್ನೆನೇ ಇಲ್ಲ.